ನೀಚಭಂಗ ರಾಜಯೋಗದಲ್ಲಿ ತುಂಬ ಜನರು ತಮ್ಮ ತಮ್ಮ ಜಾತಕಗಳನ್ನು ಓಪನ್ ಮಾಡಿ, ನಮ್ಮ ಜಾತಕದಲ್ಲೂ ಕೂಡ ನಾನಾ ರೀತಿಯದ್ದೇನು ನೀಚಭಂಗ ಹೆಂಗಾಗುತ್ತೆ ಅಂತ ಏನು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಶಾಸ್ತ್ರಗಳಲ್ಲಿ, ಅದನ್ನು ಅದು ನಮ್ಮ ಜಾತಕದಲ್ಲಿ ಇದೆ ಅಂತ ಹೇಳಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಸೊ ನಮ್ಮ ಜ ಜಾತಕದಲ್ಲೂ ಕೂಡ ನೀಚತ್ವ ಭಂಗ ಆಗಿದೆ, ಇದು ಕೂಡ ರಾಜಯೋಗ ಕೊಡುತ್ತೆ ಅನ್ನುವಂಥ ಒಂದು ಭ್ರಮೆಯಲ್ಲಿರ್ತಾರೆ. ಅದು ಓನ್ಲಿ ಕೂಡ ಭ್ರಮೆ ಮಾತ್ರ. ವೆರಿ ವೆರಿ ಪವರ್ಫುಲ್ ನೀಚ ಭಂಗ ಯಾವಾಗಾಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೇನೆ ಮಿತ್ರ. ಶಾಸ್ತ್ರಗಳಲ್ಲಿ ತುಂಬ ವಿಧಗಳು ಹೇಳಿದ್ದಾರೆ. ಚಂದ್ರ ಲಗ್ನದಲ್ಲಿದ್ದರೆ ಅಥವಾ ಲಗ್ನದಲ್ಲಿ ಕೂತ್ಕೊಂಡ್ರೆ ಅಥವಾ ಇನ್ನೇನೋ ಒಂದು ಯಾವ ರಾಶಿಯ ಯಾವ ಗ್ರಹ ನೀಚ ಆಗಿದೆ ಆ ರಾಶಿಯ ಸ್ವಾಮಿ ಸ್ವಗ್ರಹಿ ಇದ್ದರೆ ನೀಚ ಭಂಗ ಆಗುತ್ತೆ, ಲಗ್ನದಲ್ಲಿದ್ದರೆ ನೀಚ ಭಂಗ, ಹಿಂಗೆ ನಾನಾ ರೀತಿಯ ವೆರೈಟೀಸ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಮೋಸ್ಟ್ ಪವರ್ಫುಲ್ ನೀಚ ಭಂಗ ರಾಜಯೋಗ ಇರೋದು ಒಂದೇ ಒಂದು, ಅದು ಒಂದು ಮಾತ್ರ ವ್ಯಕ್ತಿಗೆ ರಾಜಯೋಗ ಕೊಡುತ್ತೆ ಮಿತ್ರ. ಉದಾಹರಣೆ ಸಮೇತ ನಾನು ನಿಮಗೆ ಹೇಳ್ತೇನೆ. ಗುರು ಮಕರ ರಾಶಿಯಲ್ಲಿ ನೀಚ ಆಗ್ತಾನೆ. ಆ ಮನೆಯಲ್ಲಿ ಯಾವ ಗ್ರಹ ಉಚ್ಚ ಆಗ್ತಾನಲ್ಲ, ಅದು ಮಂಗಳ ಏನಿದ್ದಾನೆ ಅದ್ರ ಎದುರು ಮನೆಯಲ್ಲಿ ನೀಚ ಆಗಿರ್ಬೇಕು. ಫಾರ್ ಎಕ್ಸಾಂಪಲ್, ಮಕರದಲ್ಲಿ ಗುರು, ಕರ್ಕದಲ್ಲಿ ಮಂಗಳ, ಇದು ಏನಿದೆ ಮೋಸ್ಟ್ ಪವರ್ಫುಲ್ ನೀಚಭಂಗ ರಾಜಯೋಗ. ಸೆಕೆಂಡ್ ಉದಾಹರಣೆ, ಸೂರ್ಯ ತುಲಾ ರಾಶಿಯಲ್ಲಿ, ಶನಿ ಮೇಷರಾಶಿಯಲ್ಲಿ ಎದುರು ಬಿದುರು ಮನೆಯಲ್ಲಿರಬೇಕು. ಎಲ್ಲೋ ಬೇರೆ ಬೇರೆ ಮನೆಯಲ್ಲಿ ಕೂತ್ಕೊಂಡ್ರೆ ಅಲ್ಲ. Dead opposite seventh axis, seventh ಹೌಸಿಂದ ತನ್ನಿಂದ ಸೆವೆಂತ್ ಹೌಸ್ ಏನಿದೆ ಅಲ್ಲಿದ್ದರೆ ಮಾತ್ರ ನೀಚಭಂಗ ರಾಜಯೋಗ. ಶುಕ್ರ ಕನ್ಯಾ ರಾಶಿಯಲ್ಲಿದ್ದಾನೆ, ಬುಧ ಮೀನ ರಾಶಿಯಲ್ಲಿದ್ದಾನೆ. ಸೊ ಇದು ಏನಿದೆ ಪವರ್ಫುಲ್ ನೀಚಭಂಗ ರಾಜಯೋಗ. ಇದು ಪ್ರಥಮ ಪ್ರಾಥಮಿಕವಾಗಿ. ಎರಡನೇ ನೀಚಭಂಗ ರಾಜಯೋಗ, ಯಾವ ಗ್ರಹ ನೀಚ ಆಗಿದೆ ಅದಕ್ಕೆ ಅದರಲ್ಲಿ ಉಚ್ಚಾಗುವಂಥ ಸ್ವಾಮಿನೂ ಅದೇ ಮನೇಲಿ ಕೂತಿರ್ಬೇಕು. ಇದು ಸೆಕೆಂಡ್ variety ಆಫ್ ನೀಚಭಂಗ ರಾಜಯೋಗ. ಇದು ಎರಡನೇ ಪವರ್ಫುಲ್, ಒಂದನೇದು ಅದೇ, ಎರಡನೇದು ಇದು. ಉದಾಹರಣೆಗೆ ಮೀನ ರಾಶಿಯಲ್ಲಿ ಶುಕ್ರ ಮತ್ತು ಬುಧ ಇಬ್ಬರೂ ಒಟ್ಟಿಗೆ ಕೂತ್ಕೊಂಡಾಗ ಇದು ಸೆಕೆಂಡ್ variety ಆಫ್ ನೀಚಭಂಗ ರಾಜಯೋಗ. ಇವೆರಡು ಮಾತ್ರ ಕೆಲಸ ಮಾಡ್ತೇವೆ, ಮಿಕ್ಕಿದ್ದೆಲ್ಲ ಥಿಯರೀಸ್ಗಳು ಕೂಡ ಎಲ್ಲ ಬೋಗಸ್ಸು, ಅಷ್ಟೇನು ಕೆಲಸ ಮಾಡೋದಿಲ್ಲ, ಕನಸು ಕಾಣ್ಲಿಕ್ಕೆ ಹೋಗಬೇಡಿ.